ಒಂದು ಕ್ಷಣ ಕಣ್ಣು ಮುಚ್ಚಿ ಯೋಚಿಸಿ. ನಿಮ್ಮ ಸುತ್ತಲೂ ಯಾರೂ ಇಲ್ಲ, ಭೂಮಿ ಕಾಣುವುದಿಲ್ಲ, ಚಂದ್ರ ನಿಮ್ಮ ಕೆಳಗೆ ಮೌನವಾಗಿ ತಿರುಗುತ್ತಾನೆ ಮತ್ತು ನೀವು ಮಾನವ ಇತಿಹಾಸದಲ್ಲಿ ಅತಿ ದೂರದಲ್ಲಿರುವ ಒಬ್ಬಂಟಿ ವ್ಯಕ್ತಿ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಮಾನವನು ಚಂದ್ರನ ಮೇಲೆ ನಡೆದಾಗ ಒಬ್ಬ ಮನುಷ್ಯ ಮಾತ್ರ ಚಂದ್ರನ ಸುತ್ತ ಒಬ್ಬನೇ ಹಾರುತ್ತಿದ್ದ. ಅವನ ಬಳಿ ಯಾವುದೇ ಸಹಾಯವಿಲ್ಲ, ಯಾವುದೇ ತಪ್ಪಿಗೆ ಅವಕಾಶವಿಲ್ಲ, ಇದ್ದದ್ದು ಕೇವಲ ತನ್ನ ಧೈರ್ಯ ಮಾತ್ರ. ಆ ವ್ಯಕ್ತಿಯ ಹೆಸರು ಅಲ್ಫ್ರೆಡ್ ವರ್ಡನ್. ಅಲ್ಫ್ರೆಡ್ ವರ್ಡನ್. ಇದು ಕೇವಲ ಅಂತರಿಕ್ಷ ಯಾತ್ರಿಯ ಕಥೆಯಲ್ಲ, ಇದು ಒಂಟಿತನ, ಶಾಂತಿ ಮತ್ತು ಮಾನವನ ಮನಸ್ಸಿನ ಅಸಾಧಾರಣ ಶಕ್ತಿಯ ಕತೆ. ಅಲ್ಫ್ರೆಡ್ ವರ್ಡನ್ ಅವರು ಸಾವಿರದ ಒಂಬೈನೂರ ಮೂವತ್ತೆರಡು ಫೆಬ್ರವರಿ ಏಳರಂದು ಅಮೆರಿಕ ದೇಶದ ಮಿಚಿಗನ್ ರಾಜ್ಯದ ಜಾಕ್ಸನ್ ನಗರದಲ್ಲಿ ಜನಿಸಿದರು. ಅವರು ಸಾಮಾನ್ಯ ಮಧ್ಯಮ ವರ್ಗದ ಕುಟುಂಬದಿಂದ ಬಂದವರು. ಚಿಕ್ಕಂದಿನಿಂದಲೇ ಅವರಿಗೆ ವಿಮಾನಗಳು, ಆಕಾಶ ಮತ್ತು ವಿಜ್ಞಾನದಲ್ಲಿ ಅಪಾರ ಆಸಕ್ತಿ. ಅವರು ಹೇಳುತ್ತಿದ್ದ ಮಾತೊಂದು ಬಹಳ ಪ್ರಸಿದ್ಧ: ನಾನು ಚಿಕ್ಕವನಾಗಿದ್ದಾಗಲೇ ಆಕಾಶ ನನ್ನನ್ನು ಕರೆದುಕೊಂಡಿತ್ತು. ಶಾಲೆಯಲ್ಲಿ ಅವರು ಗಣಿತ, ಭೌತಶಾಸ್ತ್ರ, ತಾಂತ್ರಿಕ ವಿಷಯಗಳಲ್ಲಿ ತೀವ್ರ ಆಸಕ್ತಿ ತೋರಿಸುತ್ತಿದ್ದರು. ಅಲ್ಫ್ರೆಡ್ ವರ್ಡನ್ ಅವರು ತಮ್ಮ ಕನಸನ್ನು ಗಂಭೀರವಾಗಿ ತೆಗೆದುಕೊಂಡರು. ಅವರು United States Military Academy West ಪಾಯಿಂಟ್ನಲ್ಲಿ ಎಂಜಿನಿಯರಿಂಗ್ ಅಧ್ಯಯನ ಮಾಡಿದರು. ನಂತರ ಯು ಎಸ್ ಏರ್ಫೋರ್ಸಿಗೆ ಸೇರ್ಪಡೆಯಾದರು. ಅವರು ಸಾಮಾನ್ಯ ಪೈಲಟ್ ಅಲ್ಲ, ಅವರು ಟೆಸ್ಟ್ ಪೈಲಟ್ ಆಗಿದ್ದರು. ಟೆಸ್ಟ್ ಪೈಲಟ್ ಎಂದರೆ ಹೊಸ ವಿಮಾನಗಳನ್ನು ಅತ್ಯಂತ ಅಪಾಯಕಾರಿ ಪರಿಸ್ಥಿತಿಯಲ್ಲಿ ಪರೀಕ್ಷಿಸುವ ಪೈಲಟ್. ಇದು ಧೈರ್ಯ, ಶಾಂತ ಮನಸ್ಸು, ಪರಿಪೂರ್ಣ ಕೌಶಲ್ಯ ಬೇಕಾದ ಕೆಲಸ. ಈ ಗುಣಗಳೇ ಅಲ್ಫ್ರೆಡ್ ವರ್ಡನ್ ಅವರನ್ನು ನಾಸಾ ಗಮನಕ್ಕೆ ತಂದುಕೊಟ್ಟವು. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಅಲ್ಫ್ರೆಡ್ ವರ್ಡನ್ ಅವರನ್ನು ನಾಸಾ ಆಸ್ಟ್ರೋನಾಟ್ ಆಗಿ ಆಯ್ಕೆ ಮಾಡಲಾಯಿತು. ಅವರು ಅಪೋಲೋ ಪ್ರೋಗ್ರಾಂನ ಭಾಗವಾದರು. ಇಲ್ಲಿ ಒಂದು ಮಹತ್ವದ ವಿಷಯ. ಎಲ್ಲ ಅಂತರಿಕ್ಷ ಯಾತ್ರಿಕರು ಚಂದ್ರನ ಮೇಲೆ ಇಳಿಯಲಿಲ್ಲ. ಆದರೆ ಕೆಲವರು ಚಂದ್ರನಿಗಿಂತಲೂ ಕಠಿಣ ಹೊಣೆಗಾರಿಕೆ ವಹಿಸಿದ್ದರು. ಅಲ್ಫ್ರೆಡ್ ವರ್ಡನ್ ಅವರಿಗೆ ನೀಡಲಾದ ಪಾತ್ರವೇ ಕಮಾಂಡ್ ಮಾಡ್ಯೂಲ್ ಪೈಲಟ್, ಅಂದರೆ ಚಂದ್ರನ ಸುತ್ತ ತಿರುಗುವ ಯಾನವನ್ನು ಒಬ್ಬರೇ ನಿರ್ವಹಿಸುವ ಹೊಣೆ.
ಸಾವಿರದ ಒಂಬೈನೂರ ಎಪ್ಪತ್ತೊಂದು ಅಪೋಲೋ ಹದಿನೈದು ಈ ಮಿಷನ್ನಲ್ಲಿ ಡೇವಿಡ್ ಸ್ಕಾಟ್ ಚಂದ್ರನ ಮೇಲೆ ಇಳಿದರು. ಜೇಮ್ಸ್ ಎರ್ವಿನ್ ಚಂದ್ರನ ಮೇಲೆ ಇಳಿದರು. ಅಲ್ಫ್ರೆಡ್ ವರ್ಡನ್ ಒಬ್ಬಂಟಿಯಾಗಿ ಕಮಾಂಡ್ ಮಾಡ್ಯೂಲ್ನಲ್ಲಿ ಉಳಿದರು. ಅವರು ಚಂದ್ರನ ಸುತ್ತ ಎಪ್ಪತ್ನಾಲ್ಕು ಬಾರಿ ಸುತ್ತು ಹಾಕಿದರು. ಭೂಮಿಯಿಂದ ಸುಮಾರು ನಾಲ್ಕು ಲಕ್ಷ ಕಿಲೋಮೀಟರ್ ದೂರ, ಯಾವುದೇ ಮಾನವ ಸಂಪರ್ಕವಿಲ್ಲ, ಸಂಪೂರ್ಣ ಮೌನ. ಇದು ಮಾನಸಿಕವಾಗಿ ಮಾನವನಿಗೆ ಎದುರಾಗುವ ಅತ್ಯಂತ ದೊಡ್ಡ ಪರೀಕ್ಷೆಗಳಲ್ಲಿ ಒಂದು. ಅಲ್ಫ್ರೆಡ್ ವರ್ಡನ್ ನಂತರ ಹೇಳಿದ್ದರು, ಅದು ಒಂಟಿತನವಾಗಿರಲಿಲ್ಲ, ಅದು ಶಾಂತಿಯ ಅನುಭವ. ಅವರು ವೈಜ್ಞಾನಿಕ ಪ್ರಯೋಗಗಳು, ಚಂದ್ರನ ಮೇಲ್ಮೈ ಫೋಟೋಗ್ರಫಿ, ಡೇಟಾ ಸಂಗ್ರಹಣೆ ಎಲ್ಲವನ್ನೂ ಒಬ್ಬರೇ ನಿರ್ವಹಿಸಿದರು. ಭೂಮಿಗೆ ಮರಳುವಾಗ ಅಲ್ಫ್ರೆಡ್ ವರ್ಡನ್ ಅವರು ಅಂತರಿಕ್ಷದಲ್ಲೇ ಸ್ಪೇಸ್ ವಾಕ್ ಮಾಡಿದರು. ಯಾನದಿಂದ ಹೊರಗೆ ಬಂದ ಶೂನ್ಯಾಕಾಶದಲ್ಲಿ ತೇಲಿ ಫಿಲ್ಮ್ ಕ್ಯಾನಿಸ್ಟರ್ಗಳನ್ನು ಸಂಗ್ರಹಿಸಿದರು. ಇದು ಅತಿ ಅಪಾಯಕಾರಿ ಕ್ಷಣ. ಒಂದು ಸಣ್ಣ ತಪ್ಪು ಜೀವಾಪಾಯ. ಆದರೆ ಅಲ್ಫ್ರೆಡ್ ವರ್ಡನ್ ಪೂರ್ಣ ಶಾಂತತೆಯಿಂದ ಈ ಕಾರ್ಯವನ್ನು ಯಶಸ್ವಿಯಾಗಿ ನೆರವೇರಿಸಿದರು. ನಾಸಾ ನಿವೃತ್ತಿಯ ನಂತರ ಅಲ್ಫ್ರೆಡ್ ವರ್ಡನ್ ಅವರು ಲೇಖಕರಾದರು, ವಿಜ್ಞಾನ ಶಿಕ್ಷಣವನ್ನು ಪ್ರೋತ್ಸಾಹಿಸಿದರು, ಯುವಜನರಿಗೆ ಪ್ರೇರಣೆಯಾದರು. ಅವರು ಹಲವು ಪುಸ್ತಕಗಳನ್ನು ಬರೆದಿದ್ದಾರೆ. ಅವುಗಳಲ್ಲಿ ಅಂತರಿಕ್ಷದ ಮಾನಸಿಕ ಅನುಭವಗಳು ಬಹಳ ಆಳವಾಗಿವೆ. ಅಲ್ಫ್ರೆಡ್ ವರ್ಡನ್ ಅವರು ಎರಡು ಸಾವಿರ ಇಪ್ಪತ್ತು ಮಾರ್ಚ್ ಹದಿನೆಂಟರಂದು ನಿಧನರಾದರು. ಅಲ್ಫ್ರೆಡ್ ವರ್ಡನ್ ಅವರ ಜೀವನ ನಮಗೆ ಕಲಿಸುವ ಪಾಠ: ಧೈರ್ಯ ಎಂದರೆ ಒಂಟಿತನದಲ್ಲಿಯೂ ಶಾಂತಿಯನ್ನು ಕಾಪಾಡುವುದು. ಪರಿಶ್ರಮ ಎಂದರೆ ಪ್ರತಿಯೊಂದು ಕ್ಷಣವೂ ಅರ್ಥಪೂರ್ಣವಾಗಿರಲೇಬೇಕು. ಕನಸು ಎಂದರೆ ಎಷ್ಟು ದೂರವಿದ್ದರೂ ಸಹ ಸಾಧನೆ ಸಾಧ್ಯವೆಂಬ ವಿಶ್ವಾಸವಿರಬೇಕು. ಅವರು ಚಂದ್ರನ ಸುತ್ತ ಒಬ್ಬಂಟಿಯಾಗಿ ಹಾರಿದಾಗ ನಮ್ಮ ಹೃದಯಗಳಿಗೆ ಪ್ರೇರಣೆ ಹಾರಿತು. ಭಯವನ್ನು ಎದುರಿಸಿ ಶಿಸ್ತಿನಿಂದ ಬೆಳೆಯಿರಿ ಮತ್ತು ಅನಂತವಾದ ಕನಸುಗಳನ್ನು ಸಾಧಿಸಲು ಸಾಹಸವನ್ನು ತೋರಿರಿ. ಅಲ್ಫ್ರೆಡ್ ವರ್ಡನ್ ಅವರು ಮಾನವನ ಶಕ್ತಿ, ಧೈರ್ಯ ಮತ್ತು ಪ್ರೇರಣೆಯ ಶಾಶ್ವತ ಸಂಕೇತ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.